ನವ ಕರ್ನಾಟಕ ಸ್ವಾಭಿಮಾನ ವೇದಿಕೆ ರಾಜ್ಯ ಸಮಿತಿ ವತಿಯಿಂದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಎಂಎಚ್ ರಾಮಾಂಜನಪ್ಪ ಅವರ ಅಧ್ಯಕ್ಷತೆಯಲ್ಲಿ ಕನ್ನಡ ರಾಜ್ಯೋತ್ಸವ ರಾಜ್ಯ ಪ್ರಶಸ್ತಿ ಮತ್ತು ಅಭಿನಂದನಾ ಸಮಾರಂಭವನ್ನು ನಗರದ ಪತ್ರಕರ್ತರ ಭವನದಲ್ಲಿ ಏರ್ಪಡಿಸಲಾಗಿದ್ದು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕಿ ವಿಜಯಲಕ್ಷ್ಮಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಅವರು ಮಾತನಾಡಿ, ಕೋಲಾರ ಜಿಲ್ಲೆ ಗಡಿ ಜಿಲ್ಲೆಯಾಗಿದ್ದು, ಒಂದು ಕಡೆ ಎನ್ನಡ ಇನ್ನೊಂದು ಕಡೆ ಎಕ್ಕಡ ಇರುವಂತಹ ಜಾಗದಲ್ಲಿ ನಮ್ಮ ಕನ್ನಡವನ್ನು ಉಳಿಸಿ ಬೆಳೆಸುವುದೇ ದೊಡ್ಡ ಕೆಲಸವಾಗಿದೆ. ಆದರೆ ಇಂಥ ಗಡಿ ಭಾಗದಲ್ಲಿ ಹಲವಾರು ಸಂಘಟನೆಗಳಿದ್ದು, ಎಲ್ಲ ಸಂಘಟನೆಗಳು ಕನ್ನಡಕ್ಕಾಗಿ ಹೋರಾಟ ಮಾಡುತ್ತಿವೆ ಎಂದರು. ಸಂಘಟನೆಗಳು ಕಾರ್ಯನಿರ್ವಹಿಸಬೇಕಾದರೆ ಹಲವಾರು ಸಮಸ್ಯೆಗಳು ಎದುರಾಗುತ್ತಿದ್ದು, ಅದನ್ನು ನಿಭಾಯಿಸಿಕೊಂಡು ಹೋಗುವುದೇ ದೊಡ್ಡ ಕೆಲಸವಾಗಿದ್ದು, ಸಮಾಜಕ್ಕೆ ಏನಾದರೂ ಒಳ್ಳೆಯ ಕೆಲಸಗಳು ಮಾಡಲು ಮುಂದೆ ಹೋದರೆ ನಮ್ಮ ಕಾಲು ಎಳೆಯುವ ಅವಕಾಶವಾದಿಗಳು ಇರುತ್ತಾರೆ, ತುಂಬಾ ಎಚ್ಚರದಿಂದಿರಬೇಕು ಎಂದರು. ಉತ್ತಮ ಸಮಾಜ ನಿರ್ಮಾಣ ಮಾಡುವುದು ಸಂಘಟನೆಯ ಉದ್ದೇಶವಾಗಬೇಕು. ಎಲ್ಲಿ ಅನ್ಯಾಯಗಳಾದರೂ ಅದನ್ನು ಖಂಡಿಸಿ ಹೋರಾಟದ ಮುಖಾಂತರ ನ್ಯಾಯ ಕೊಡಿಸುವುದೇ ಸಂಘಟನೆಯ ಉದ್ದೇಶವಾಗಿರಬೇಕು. ಆಗ ಮಾತ್ರ ಒಂದು ಉತ್ತಮ ಸಮಾಜ ನಿರ್ಮಾಣ ಮಾಡಲು ಸಾಧ್ಯವಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು. ಕರ್ನಾಟಕ ರಾಜ್ಯಾದ್ಯಂತ ವಿವಿಧ ಕ್ಷೇತ್ರಗಳಲ್ಲಿ ಕನ್ನಡಕ್ಕಾಗಿ ಸೇವೆ ಸಲ್ಲಿಸಿರುವ ಪರಿಚಾರಕರಿಗೆ ಕನ್ನಡ ಸ್ವಾಭಿಮಾನ ವೇದಿಕೆ ವತಿಯಿಂದ ಸನ್ಮಾನಿಸಿ ಪ್ರಶಸ್ತಿ ಪ್ರದಾನ ಮಾಡಿದರು. ನಂತರ ಕಾರ್ಯಕ್ರಮದಲ್ಲಿ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಅವರಿಗೆ ಜವಾಬ್ದಾರಿಗಳನ್ನು ನೀಡಿದ್ರು. ಈ ಸಂದರ್ಭದಲ್ಲಿ ಕೊಂಡ್ರಾಜನಹಳ್ಳಿ ಮಂಜುಳಾರವರು ನಿರೂಪಣೆ ಮಾಡಿದ್ರು. ಯುವ ಘಟಕದ ಅಧ್ಯಕ್ಷರಾದ ಚೈತ್ರ, ರಾಜ್ಯ ಉಪಾಧ್ಯಕ್ಷ ವಿಜಯ್ ಕುಮಾರ್, ರಾಜ್ಯ ಕಾರ್ಯದರ್ಶಿ ರಾಜಣ್ಣ, ಕಾರ್ಮಿಕ ಘಟಕ ಮಹಿಳಾ ಅಧ್ಯಕ್ಷ ಎಲ್ಎನ್ ಮಂಜುಳಾ, ನವೀನ್ ಇನ್ನು ಮುಂತಾದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಯಾರು ಪ್ರಾಮಾಣಿಕವಾಗಿ ಸ್ವಾಭಿಮಾನಕ್ಕೆ ಸ್ವಾಭಿಮಾನವಾಗಿ ಧ್ವನಿ ಎತ್ತಿದ್ರು ಮತ್ತು ಹಲವಾರು ಕಾರ್ಯಕ್ರಮ ಮಾಡ್ತಿದ್ರು ಅಂತ ಒಂದು ಗಣ್ಯರನ್ನ ಇವತ್ತು ಗಡಿಭಾಗದಲ್ಲಿ ನಾವು ಗುರುತಿಸಬೇಕು ಅಂತೇಳಿ ಇವತ್ತೇನು ನಮ್ಮ ಕೋಲಾರದ ಪತ್ರಿಕಾ ಭವನದಲ್ಲಿ ರಾಜ್ಯಾದ್ಯಂತ ಆಯ್ಕೆ ಸಮಿತಿಯಲ್ಲಿ ಆಯ್ಕೆಯಾದಂತ ಎಲ್ಲರನ್ನು ರಾಜ್ಯ ಪ್ರಶಸ್ತಿಯನ್ನು ನೀಡಲು ಇವತ್ತು ನಾವು ಈ ವೇದಿಕೆಯನ್ನು ಕರೆದಿದ್ದೇವೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು ಮತ್ತು ವೇದಿಕೆ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಬೆಂಬಲವಾಗಿರ್ತಾರೆ. ಎಲ್ಲರಿಗೂ ನಾನು ಶುಭಾಶಯ ಕೋರ್ತಾ ಈ ಆಯ್ಕೆ ಸಮಿತಿಯಲ್ಲಿ ಆಯ್ಕೆಯಾಗಿ ಬಂದಿರುವಂತಹ ಎಲ್ಲ ಗಣ್ಯರಿಗೂ ವಂದಿಸುತ್ತಾ ನಾನು ಪ್ರಾಸ್ತಾವಿಕ ನುಡಿಗಳನ್ನು ಮುಗಿಸುತ್ತೇನೆ. ಎಲ್ಲ ಪ್ರಾಮಾಣಿಕವಾಗಿ ಕನ್ನಡ ಸೇವೆ ಕಟ್ಟುವಂತಹ ಅಥವಾ ನೊಂದರ ಸೇವೆ ಕಟ್ಟುವಂತಹ ಅಥವಾ ಜನರ ಧ್ವನಿಯಾಗಿರುವಂತಹ ಯಾರೇ ಆಗಿರಲಿ ನಿಮಗೂ ಗುರುತಿಸುವಂತಹ ಈ ಶಕ್ತಿ ತಾಯಿ ಭುವನೇಶ್ವರಿ ಕೊಡಲಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ನನ್ನ ಪ್ರಾಸ್ತಾವಿಕ ಭಾಷಣವನ್ನು ಮುಗಿಸುತ್ತೇನೆ.
ಭಾಷಣಕಾರನಲ್ಲ, ನಾನು ಕೆಲಸ ಮಾಡ್ತಕ್ಕಂಥ.
ಆದ್ರೂ ಸಹ ಈ ಒಂದು ವೇದಿಕೆಗೆ ನನ್ನ ಕರೆಸಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತೆ ಕನ್ನಡದ ಏನು ಮನಸ್ಸುಗಳು ಇಲ್ಲಿದಾವಲ್ಲ, ಅಂದ್ರೆ ಎಲ್ಲ ಜಿಲ್ಲೆ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ದಾರೆ ಅಂತ ಕೇಳಿದ್ ನನ್ಗೆ ತುಂಬಾ ಸಂತೋಷ ಆಯ್ತು. ಅದ್ರ ಜೊತೆನಲ್ಲಿ ರಾಮಾಂಜನಪ್ಪ ಅವರು ನನಗೆ ತುಂಬಾ ವರ್ಷಗಳ ಪರಿಚಯ ಇದ್ದಾರೆ, ಆದ್ರೆ ಜಾಸ್ತಿ ಮಾತಾಡಿಲ್ಲ ಅಷ್ಟೇನೆ. ಬಟ್ ಅವರ ಒಡನಾಟ ನನಗೆ ಗೊತ್ ನನಗಿದೆ, ಆದ್ರೂ ಅಷ್ಟು ಸಂಪರ್ಕಗಳಿಲ್ಲ, ಮಾತಾಡ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ನಾನು ಇದಕ್ ಮುಂಚೆ ನಾನು ಎ ಪಿ ಎಂ ಸಿ work ಮಾಡ್ತಾ ಇರ್ಬೇಕಾದಾಗ ಎಲ್ಲಾ ಸಂಘಟನೆಗಳವರು ನನಗೆ ಪರಿಚಯ ಇದ್ರು. ಅಂದ್ರೆ ಎಲ್ಲಾ ಸಂಘಟನೆಗಳು ನಮ್ಮ ಇಲಾಖೆಗೆ ಬರ್ತಾ ಇದ್ರು. ರೈತರಾಗಬಹುದು, ವರ್ತಕರಾಗಬಹುದು, ದಲ್ಲಾಳರಾಗಬಹುದು, ರೈತ ಸಂಘ, ರೈತ ಪರ ಸಂಘಟನೆಗಳವರು, ಕನ್ನಡ ಪರ ಸಂಘಟನೆಗಳವರು ಎಲ್ಲರೂ ಬಂದು ನನ್ನ ಹತ್ರ ಮಾತಾಡಿದ್ದಾರೆ. ಆದ್ರೆ ಇದು ಈ ಇಲಾಖೆಗೆ ಬಂದಿರತಕ್ಕಂಥದ್ದು ಒಂಥರ ನನಗೆ ಒಂದು ಸುಸಂದರ್ಭ ಅಂತ ಅನ್ಸುತ್ತೆ. ನಾನು ಮೂವತ್ತೆರಡು ವರ್ಷಗಳು ಬೇರೆ ಬೇರೆ ಇಲಾಖೆಗಳಲ್ಲಿ ಕೆಲಸ ಮಾಡಿದ್ದೀನಿ. ಪೊಲೀಸ್ ಇಲಾಖೆ, ಗ್ರಾಮೀಣ ಬ್ಯಾಂಕಲ್ಲಿ ಕೆಲಸ ಮಾಡಿದ್ದೀನಿ, ಮತ್ತೆ ಟ್ರೆಜರಿಲಿ ಕೆಲಸ ಮಾಡಿದ್ದೀನಿ, ಬೇರೆ ಬೇರೆ ಎಲ್ಲ ಎಲ್ಲ ಎ ಪಿ ಎಂ ಸಿಲಿ ಕೆಲಸ ಮಾಡಿದ್ದೀನಿ. ಸೊ ಇದು ಇದೆಲ್ಲ ಆದ್ಮೇಲೆ ನನ್ನ ಲಾಸ್ಟ್ ಒಂದು ಟೆನ್ ಇಯರ್ಸ್ ಸರ್ವಿಸ್ ಸರ್ವಿಸ್ ಇದೆ ಈಗ. ಆ ಆ ಸರ್ವಿಸ್ ಅನ್ನ ಹಾಡ್ತಾ ಕುಣಿತಾ ಕಾಲ ಕಳೆದು ಬಿಡ್ಬೇಕು ಅಂತ ಹೇಳ್ಬಿಟ್ಟು ಈ ಇಲಾಖೆಗೆ ಬಂದಿದ್ದೀನಿ. ಸೊ ಅದು ನನ್ನ ಒಂದು ಸುಸಂದರ್ಭದ ದಿನಗಳು ಅಂತ ನಾನು ಈಗ ಈ ಇಲ್ಲಿಂದ ಏನ್ ಇಷ್ಟು ದಿನ ತುಂಬಾ ಟೆನ್ಷನ್ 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 ನಾನು ಎಲ್ಲ ಎಲ್ಲಿ ಕೆಲಸ ಮಾಡಿದೇನೋ ಎಲ್ಲ ಇಲಾಖೆಗಳು ಸಹ ತುಂಬಾ ಟೆನ್ಷನ್ ಅಲ್ಲೇ ವರ್ಕ್ ಮಾಡ್ತಕ್ಕಂಥದ್ದು. ಸೊ ಇನ್ನು ಮುಂದೆ ಆ ಈ ಒಂದು ಸಭೆ ಸಮಾರಂಭಗಳು, ಆ ಭಾಷಣಗಳು, ಈ ರೀತಿನಲ್ಲಿ ಒಂದು ಕಲೆಗೆ ಕಲೆಗೆ ಒಂದು ಹೆಚ್ಚಿನ ಒತ್ತನ್ನ ಕೊಡ್ತಕ್ಕಂಥ ಒಂದು ಇಲಾಖೆಗೆ ಅಂತ ಬಂದಿದ್ದೀನಿ. ಸೊ ದೇವರು ನನಗೆ ಆ ಒಂದು ಕಲೆ ಮತ್ತು ಸಂಸ್ಕೃತಿ ಇಲಾಖೆನಲ್ಲಿ ನಾನು ಸರ್ವಿಸ್ ಮಾಡ್ಲಿಕ್ಕೆ ಒಂದು ನಿಮ್ಮೆಲ್ಲರ ಒಂದು ನಿಮ್ಮಂತಹವರ ಎಲ್ಲರ ಸಹಕಾರದೊಂದಿಗೆ ನಾನು ಒಂದು ಉತ್ತಮ ಸೇವೆಯನ್ನ ಮಾಡಬೇಕು ಅಂತ ಬಂದಿದ್ದೀನಿ. ಆ ಸೇವೆಗೆ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ದೇವರ ಕೃಪಾಶೀರ್ವಾದ ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಸೊ ಇದ್ರ ಜೊತೆನಲ್ಲಿ ಏನಪ್ಪಾ ಅಂತಂದ್ರೆ, ಕೋಲಾರ ಜಿಲ್ಲೆ ಒಂದು ಗಡಿ ಜಿಲ್ಲೆ ಅಂತಂದ್ರೆ ಈ ಕಡೆ ಹೋದ್ರೆ ಶ್ರೀನಿವಾಸಪುರ, ಮುಳಬಾಗಿಲು ಹೋದ್ರೆ ಆಂಧ್ರ ಸಿಗುತ್ತೆ, ತೆಲಂಗಾಣ ಸಿಗುತ್ತೆ, ಮತ್ತೆ ಮಾಲೂರು ಆ ಕಡೆ ಕೆ ಜಿ ಎಫ್ ಕಡೆ ಹೋದ್ರೆ ತಮಿಳ್ನಾಡು ಆ ತರ ಸಿಗುತ್ತೆ, ಬಾಗ್ಲೂರು ಜಿಲ್ಲೆ ಆಗಿರ್ತಕ್ಕಂಥದ್ದು. ಈ ಒಂದು ಗಡಿ ಜಿಲ್ಲೆಯಲ್ಲಿ ಹೇಳ್ತಾ ಇರ್ತಾರೆ ದೊಡ್ಡವರೆಲ್ಲ, ನಾನು ಕನ್ನಡ ಭಾಷಣ ಏನ್ ಅಷ್ಟೊಂದ್ ಚೆನ್ನಾಗ್ ಮಾಡೋದಿಲ್ಲ, ಆದ್ರೂ ಸಹ ಹೇಳ್ತಾರೆ ಆ ಕಡೆ ಹೋದ್ರೆ ಆ ಎನ್ನಡ, ಈ ಕಡೆ ಹೋದ್ರೆ ಎಕ್ಕಡ ಅಂತ ಹೇಳ್ತಾ ಇರ್ತಕ್ಕಂಥ ಜಾಗದಲ್ಲಿ ನಮ್ಮ ಕನ್ನಡನ ಉಳಿಸ್ಕೊಳ್ತಕ್ಕಂಥದ್ದು ಮತ್ತೆ ಕನ್ನಡಕ್ಕೆ ಒಂದು ಆ ಒಂದು ಸ್ವಾಸ್ಥ್ಯ ಇರ್ತಕ್ಕಂಥದ್ದು ತುಂಬಾ ಕಷ್ಟ ಇದೆ. ಆದ್ರೂ ಸಹ ಇಂಥ ಒಂದು ಗಡಿ ಭಾಗದಲ್ಲಿ ಆ ಏನು ಅಣ್ಣ ಹಲವಾರು ಸಂಘಟನೆಗಳು, ರೈತ ಪರ ಸಂಘಟನೆಗಳು ಅವರು ಸಹ ಕನ್ನಡಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಕಾರ್ಮಿಕ ಸಂಘಟನೆಗಳು ಅವರು ಸಹ ಕನ್ನಡಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ, ನೀರಾವರಿ ಸಂಘಟನೆಗಳು ಅವರು ಸಹ ಕರ್ನಾಟಕ ಕನ್ನಡಕ್ಕೋಸ್ಕರ ಮತ್ತು ಕನ್ನಡದ ಜನ ಮತ್ತು ನೆಲಕ್ಕೆ ಯಾವ ರೀತಿನಲ್ಲಿ ಒಂದು ನಾವು ಈ ಭಾಷೆಗೆ ಯಾವ ರೀತಿ ಹೋರಾಡ್ತಾ ಇದ್ದೀವೋ ಆ ರೀತಿನಲ್ಲಿ ಎಲ್ಲಾ ಒಂದು ನಮ್ಮ ಸ್ವಾಸ್ಥ್ಯವನ್ನ ಉಳಿಸ್ಕೊಳ್ಳೋದಿಕ್ಕೆ ತುಂಬಾ ಕಷ್ಟಪಟ್ಟು ಸಂಘಟನೆಗಳನ್ನ ಬೆಳೆಸ್ತಾ ಇದ್ದಾರೆ. ಸೊ ಈ ಒಂದು ಸಂಘಟನೆಗಳು ಅಂತಂದ ತಕ್ಷಣ ಎಷ್ಟು ಒಂದು ಸಂಘಟನೆ ಮಾಡೋದಿದೆಯಲ್ಲ, ಅದು ತುಂಬಾ ಕಷ್ಟ. ಒಬ್ಬ ವ್ಯಕ್ತಿ, ಸಾಮಾನ್ಯವಾಗಿ ನಾವೆಲ್ಲ ಕುಟುಂಬಗಳಲ್ಲಿ ಇರ್ತಕ್ಕಂಥವ್ರು, ಕುಟುಂಬದಲ್ಲೇ ಅನೇಕ ರಾಜಕೀಯಗಳು, ಒಬ್ಬರನ್ನ ಒಂದ್ ಮನೇಲಿ ಐದ್ ಜನ ಇದಾರೆ ಅಂತಂದ್ರೆ ಐದ್ ಜನದ ಐದ್ ಪಾರ್ಟಿ ಇರುತ್ತೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಇಷ್ಟು ಜನನ ಸೇರಿಸಿ, ಅದು ಬೇರೆ ಬೇರೆ ಜಿಲ್ಲೆಗಳವ್ರನ್ನ ಸೇರಿಸಿ ಒಂದು ಕನ್ನಡದ ಒಂದು ಸಂಘಟನೆ ಮಾಡ್ತಾ ಇದಾರಲ್ಲ, ಸೊ ಅದಕ್ಕೆ ಅವರಿಗೆ ನಾನು ದೇವರು ಸರ್ ನಿಮ್ಗೆ ಹೆಚ್ಚಿನ ಒಂದು ಶಕ್ತಿ ಕೊಡ್ಲಿ, ಮತ್ತೆ ಒಂದು ಸಾಮರ್ಥ್ಯ ಕೊಡ್ಲಿ. ಮತ್ತೆ ಈ ತುಂಬಾ ಜನ ನಮ್ಮ ಸಾಮಾನ್ಯವಾಗಿ ಏನಪ್ಪಾ ಅಂತಂದ್ರೆ, ನಾವು ಮುಂದೆ ಹೋಗ್ತಾ ಇದ್ದೀವಿ ಅಂತಂದ್ರೆ ನಮ್ಮನ್ನ ಎಳೆಯೋರು ಜಾಸ್ತಿ ಇರ್ತಾರೆ. ಸೊ ಅದೆಲ್ಲ ನಮಗೆ ಹೆಚ್ಚಿನ ಒಂದು ಅನುಭವ ಆಗಿದೆ, ತಮಗೂ ಅನುಭವ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಆ ಸೊ ಉದಾಹರಣೆಗೆ ನಾವು ಇಲ್ಲಿದ್ದೀರೋ ಇವ್ರು ಇಬ್ರು ಸಹ ಆ ಒಂದು ಇದ್ರಲ್ಲೇ ಇದ್ದೀವಿ. ನಮ್ಮನ್ನ ಹೇಗೆ ಎಳಿಬೇಕು, ನಮ್ಮನ್ನ ಹೇಗೆ ತುಳಿಬೇಕು, ನಮ್ಮನ್ನ ಯಾವ ರೀತಿಯಲ್ಲಿ ಕಡೆಗಾಣಿಸ್ಬೇಕು ಅಂತಕ್ಕಂಥ ಜನನೇ ಜಾಸ್ತಿ. ಅಂದ್ರೆ ಈಗ ನಾನೇನೋ ಒಂದ್ ಕೆಲಸ ಮಾಡ್ತಾ ಇದ್ದೀನಿ ಅಂತಂದ್ರೆ ಆ ಕೆಲಸ ಮಾಡಿದ್ರೆ ಆಕೆಗೆ ಹೆಸರು ಬರುತ್ತೆ, ನನಗೇನ್ ಬರುತ್ತೆ? ಸೊ ಇದು ನಮ್ಮ ಮನಸ್ಥಿತಿ. ಈ ಒಂದು ಮನಸ್ಥಿತಿ ಏನಾಗಿದೆ ಅಂದ್ರೆ ತುಂಬಾ ದುಸ್ಥಿತಿಗಾಗಿದೆ. ಈ ಒಂದು ಮನಸ್ಥಿತಿನ ನಾವು ಒಂದು ಉತ್ತಮ ಮಟ್ಟಕ್ಕೆ ಯಾವಾಗ್ಲೂ ಅಷ್ಟೇನೆ ನಾನು ಹೇಳ್ತಕ್ಕಂಥದ್ದು, ಕೃಷ್ಣನ ನಾವು ತುಂಬಾ ನೆನ್ಸ್ಕೊಳ್ಬೇಕು. ಏನ್ ಮಹಾಭಾರತ ಭಗವದ್ಗೀತೆ ಇದೆಯಲ್ಲ, ಆ ಕೃಷ್ಣ ಹೇಳ್ತಕ್ಕಂಥ ಒಂದೊಂದು ಏನು ವಾಕ್ಯಗಳಿದೆಯಲ್ಲ, ಆ ವಾಕ್ಯಗಳನ್ನ ನಾವು ಅವಾಗವಾಗ ನೆನ್ಸ್ಕೊತಾ ಇರ್ಬೇಕಂತೆ. ಯಾಕೆ ಅಂತಂದ್ರೆ ಆ ನೆನ್ಸ್ಕೊಂಡ್ ಬಂದ್ರೆ ನಾವು ಮುಂದೆ ಹೋಗೋದಕ್ಕೆ ಶಕ್ತಿ ಕೊಡ್ತಕ್ಕಂಥದ್ದು, ಇಲ್ಲಾಂದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಹಿಂದೆ ಇದ್ದೋಗ್ಬಿಡ್ತೀವಿ. ಈ ಒಂದು ಎಲ್ಲ ಒಂದು ಎಷ್ಟು ಜನರು ನಮ್ಮನ್ನ ತುಳಿಯಕ್ ಹೋಗ್ತಾ ಇರ್ತಾರೋ, ಸೊ ಅವರನ್ನ ನಾವು ಮೆಟ್ಟಿ ನಿಲ್ಬೇಕು. ಯಾವ ರೀತಿ ಈಗ ಹುಲ್ಲು ನೋಡಿ, ನಾನು ಮನುಷ್ಯ ಎಷ್ಟು ಕೆಟ್ಟ ಮನುಷ್ಯ ಅಂತಂತಂದ್ರೆ, ನಾವು ನಡೀತಕ್ಕಂಥ ಜಾಗದಲ್ಲಿ ಒಂದು ಗರಿಕೆ ಹುಲ್ಲು ಸಹ ಬೆಳೆಯಲ್ಲ, ಅಷ್ಟು ಕೆಟ್ಟ ಜನ ನಾವು. ಸೊ ಈ ತರ ಇರ್ಬೇಕಾದಾಗ ಒಂದು ಸಂಘಟನೆ ಮಾಡಿ ಆ ಸಂಘಟನೆಯಲ್ಲಿ ನಾವು ಒಂದು ಹೆಸರು ಮಾಡ್ತೀವಿ ಅಂದ್ರೆ, ಒಂದು ಸಂಘಟನೆ ಅಂತ ಬಂದ ತಕ್ಷಣ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಒಂದು ಅನ್ಯಾಯನ ತುಳಿತಕ್ಕಂಥದ್ದು ಅಂತ, ಅನ್ಯಾಯ ಧೋರಣೆಗಳನ್ನ ನಾವು ಹೋಗಲಾಡಿಸ್ಬೇಕು, ಒಂದು ಉತ್ತಮ ಒಂದು ಸಮಾಜವನ್ನ ನಿರ್ಮಾಣ ಮಾಡ್ಬೇಕಂತ ಮಾಡ್ತಕ್ಕಂಥದ್ದೇ ಸಂಘಟನೆ. ಆ ಸಂಘ ಸಂಘ ಆ ಸಂಘದಿಂದ ಆಗ್ತಕ್ಕಂಥ ಘಟನೆ ಸಂಘಟನೆ. ಒಂದು ಉತ್ತಮವಾದ ಸಂಘದಿಂದ ಉತ್ತಮವಾದ ಘಟನೆ ನಡೆದಾಗ ಮಾತ್ರನೇ ಆ ಸಂಘಟನೆಗೆ ಒಂದು ಒಳ್ಳೆ ಬೆಲೆ ಇರುತ್ತೆ. ಸೊ ಇಲ್ಲ ಅಂತಂದ್ರೆ ಸುಮ್ನೆ ಏನೋ ಹೇಳ್ತಾರಲ್ಲ, ಒಂದು ಹೆಸರು ಮಾಡ್ಕೋಬೇಕು, ಅದೇನೋ ಒಂದು ಬೋರ್ಡ್ ಬೇಕು ಅಥವಾ ಒಂದು ಇದು ಬೇಕು ಅನ್ನೋದಕ್ಕೆ ಆ ತರ ಸಂಘಟನೆಗಳಲ್ಲಿ ಪ್ರಯೋಜನನೇ ಇಲ್ಲ, ಇರೋದಿಲ್ಲ. ಯಾವ ರೀತಿ ಸಂಘಟನೆ ಇರ್ಬೇಕಪ್ಪ ಅಂತಂದ್ರೆ, ಆ ಯಾವ್ದಾದ್ರೂ ಒಂದು ಅನ್ಯಾಯ ಆಗ್ತಾ ಇರ್ಬೇಕಾದ್ರೆ ಅಥವಾ ಒಂದು ತೊಂದರೆ ಆಗ್ಬೇಕಾದ್ರೆ ಯಾವುದೇ ವ್ಯಕ್ತಿ ಆಗ್ಬೋದು ಅಥವಾ ಸಮಾಜಕ್ಕಾಗ್ಬೋದು, ಆ ಒಂದು ಸಮಾಜಕ್ಕೆ ಆಗತಕ್ಕಂತ ಅನ್ಯಾಯ ತಡೆಗಟ್ಟತಕ್ಕಂತ ಒಂದು ಘಟನೆಗಳಲ್ಲಿ ನಾವು ತೊಡಗಿಸ್ಕೊಳ್ತಕ್ಕಂಥದ್ದೇ ಸಂಘಟನೆ. ಸೊ ಅದರಿಂದ ನಾನ್ ಹೇಳ್ತಕ್ಕಂಥದ್ದು, ಬೇಕಾದಷ್ಟು ಜನ ಹೇಳ್ತಾರೆ, ನೀನ್ ಆ ಸಂಘಟನೆಗೆ ಹಾಕಿದ್ಯಾ, ಈ ಸಂಘಟನೆಗೆ ಬಾ, ನಿನ್ಗೆ ಇನ್ನೂ ಒಂದು ಉತ್ತಮವಾದಂತಹ ಒಂದು ಪೋಸ್ಟ್ ಕೊಡ್ತೀವಿ, ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾರೆ. ಸೊ ಆದಷ್ಟು ನಾವು ಯಾವುದೇ ಒಂದು ರೀತಿ ಆಸೆ ಆಮಿಷಗಳಿಗೆ ಒಳಗಾಗದೆ ನಾವು ಎಲ್ಲಿರ್ತೀವೋ ಅದನ್ನೇ ನಾವು ಸಾಮ್ರಾಜ್ಯ ಮಾಡ್ಬೇಕು. ಸುಮ್ನೆ ಏನೋ ಒಂದು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅನ್ಕೊಂಡು ಅವರನ್ನ ಅಲ್ಲಗಳಿತಕ್ಕಂಥದ್ದು ಇವರನ್ನ ಅಲ್ಲಗಳಿತಕ್ಕಂಥದ್ದು ಮಾಡದೆ, ಯಾವುದೋ ಒಬ್ಬ ವ್ಯಕ್ತಿ ಒಂದು ಜವಾಬ್ದಾರಿ ತಗೊಂಡಿದ್ದಾರೆ ಅಂತಂದ್ರೆ ಆ ವ್ಯಕ್ತಿಗೆ ನಾವೆಲ್ಲನ್ನ ಪುಷ್ ಮಾಡ್ತಾ ಇದ್ರೆ ಮಾತ್ರನೇ ಆ ವ್ಯಕ್ತಿ ಒಂದು ಬಲಿಷ್ಠವಾಗೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಮಹಿಳೆಯರೆಲ್ಲ ತುಂಬಾ ಜನ ಇದ್ದಾರೆ, ನಂಗೆ ತುಂಬಾ ಖುಷಿ ಆಯ್ತು.
ಎಲ್ಲಾ ಮಹಿಳೆಯರಿಗೂ ಅಷ್ಟೇ ಹೇಳ್ತಕ್ಕಂಥದ್ದು, ನಾವು ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಬೇಕು ಅಂತಂದ್ರೆ ನಮ್ಗೆ ಯಾವುದೋ ಒಂದು ಬಲವಾಗಿರ್ತಕ್ಕಂಥ ಶಕ್ತಿ ಬೇಕು. ಆ ಶಕ್ತಿ ನಮ್ಗೆ ಸಿಗ್ತಕ್ಕಂಥದ್ದು ಅಂತಂದ್ರೆ ಒಂದು ಸಂಘಟನೆ ಸಿಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ ಅಷ್ಟೇನೆ. ಸೊ ಅದು ಅವರವರ ಒಂದು ಇದಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಸೊ ಎನಿಹಾವ್ ನಾನೇ ಹೇಳ್ತಕ್ಕಂಥದ್ದು, ಯಾವುದೇ ಒಂದು ಸಂಘಟನೆಯಲ್ಲಿ ಅನೇಕ ಈ ಒಂದು ಒಳ್ಳೆಯ ಒಂದು ಸಮಾಜಕ್ಕೆ ಉತ್ತಮವಾದಂತಹ ಒಂದು ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ನಾಂದಿ ಹಾಡ್ತಕ್ಕಂಥದ್ದೇ ಸಂಘಟನೆ. ಸೊ ಈ ಒಂದು ಸಂಘಟನೆ ಚಿರಾಯುವಾಗಿರ್ಲಿ, ತುಂಬಾ ಶಕ್ತಿಯುತವಾಗಿ.
ಕಾರ್ಯಕ್ರಮದಲ್ಲಿ ಮೇಡಮ್ ಅವರು ಬಹಳ ಅಮೂಲ್ಯವಾದಂತಹ ಮಾತುಗಳನ್ನ ಹಂಚಿಕೊಂಡ್ರು. ಕನ್ನಡಕ್ಕಾಗಿ ಈ ಒಂದು ಸಂಘಟನೆಗೆ ಬರ್ತಕ್ಕಂತ ನಿಮ್ಮೆಲ್ರಿಗೂ ಒಂದು ಒಳ್ಳೆ ಸಂದೇಶವನ್ನ ಕೊಟ್ಟರು ಈ ಸಂದರ್ಭದಲ್ಲಿ. ತೊಂದ್ರೆ ಇಲ್ಲ, ಈಗ ಎಲ್ಲರಿಗೂ ಸೇರಿದೆ ಅಂತ ಭಾವಿಸ್ತಿದ್ದೀನಿ. ಆ, ಬಂಧುಗಳೇ, ಈ ದಿನ ನವ ಕರ್ನಾಟಕ ಸ್ವಾಭಿಮಾನಿ ವೇದಿಕೆ ವತಿಯಿಂದ ಕನ್ನಡ ರಾಜ್ಯ ರಾಜ್ಯ ಮಟ್ಟದ ಒಂದು ಪ್ರಶಸ್ತಿ ಪುರಸ್ಕಾರವನ್ನ ಅವರು ಸ್ವೀಕರಿಸ್ತಾರೆ ಅಂತಂದ್ರೆ ಅವರ ಸೇವೆ ಬಹಳ ಮಹತ್ತರವಾದದ್ದು. ಹಾಗಾಗಿ ಅವರಿಗೆ ನಾವು ಪ್ರೀತಿಪೂರ್ವಕವಾಗಿ ಈ ಸಂದರ್ಭದಲ್ಲಿ ಚಪ್ಪಾಳೆಯನ್ನ ನೀಡಿ ಅಭಿನಂದಿಸಿದ್ರೆ ಖಂಡಿತ ಅವರ ಸೇವೆ ಮತ್ತಷ್ಟು ನಮಗೆ ಸಲ್ಲುತ್ತೆ ಅಂತ ಹೇಳಿ ಆಶಿಸ್ತಾ ಅವರಿಗೆ ಎಲ್ಲರ ಪರವಾಗಿ, ವೇದಿಕೆ ಪರವಾಗಿ ಅಭಿನಂದನೆ.
ನಾವು ಕೆಲಸ ಮಾಡ್ತಿರ್ಬೇಕಾದ್ರೆ ನಾವು ಮಾಡೋ ಸೇವೆ ಗುರುತಿಸಿ ಕೊಡೋದಂಥದ್ದು ಅಂದ್ರೆ ನಿಮ್ಮೆಲ್ಲರ ಸಹಕಾರ ಬೆಂಬಲನೂ ಇರಬೇಕು ಒಂದು. ನೆಕ್ಸ್ಟ್ ಏನಪ್ಪಾ ಅಂದ್ರೆ ನಾವು ಈ ಸರ್ಟಿಫಿಕೇಟ್ ಕೊಡ್ತೀವಿ ನೋಡಿ, ಇದು ಒಂದು ನಿಮಿಷ ಮೇಡಮ್, ಅದು ಕೊಡಿ ಒಂದು ಸೆಕೆಂಡ್.
ಇದು ತಗೊಳ್ಳಿ, ಇದು ತಗೊಳ್ಳಿ,
ನೋಡಿ, ಕೊಡಿ ಸರ್, ಮೇಲೆ ಕೊಡಿ ಸರ್.
ಇದು ತಗೊಳ್ಳಿ, ಅದು ಬೇಡ.
ಸರ್ಟಿಫಿಕೇಟ್ ನಾವು ಕೊಡ್ತೀವಿ. ಯಾಕ್ ಯಾವ ತರ ಕೊಡ್ತೀವಿ ಅಂದ್ರೆ, ಏನಕ್ಕೋಸ್ಕರ ಕೊಡ್ತೀವಿ ಅಂದ್ರೆ ಸರ್ ದಯವಿಟ್ಟು ಕೇಳಿಸ್ಕೊಬಿಡಿ. ಯಾಕಂದ್ರೆ ಈ ಹಲವಾರು ಸಂಘಟನೆಗಳಲ್ಲಿ ಮಾಹಿತಿ ಕೊಡೋದಿಲ್ಲ ಇದು. ನಾವು ಯಾವುದೇ ಒಂದು ಸೇವೆ ಮಾಡಿದಾಗ, ಯಾವುದೇ ಜಿಲ್ಲೆ ಆಗಿರ್ಲಿ ಅಥವಾ ಯಾವುದೇ ಸೇವೆ ಆಗಿರ್ಲಿ ಮಾಡಿದಾಗ ಈ ಒಂದು ಸರ್ಟಿಫಿಕೇಟ್ ಅಥವಾ ನಿಮ್ಗೆ ಕೊಟ್ಟಂತ ಪ್ರಶಸ್ತಿ ಏನು ನೀವು ಸ್ವೀಕಾರ ಮಾಡಿದ್ರು ಅಂತದನ್ನ ನೀವು ನಿಮ್ಮ ತಾಲೂಕಲ್ಲಿ ನಿಮ್ಮ ಭಾಗದಲ್ಲಿ ಪತ್ರಿಕೆ ಹಾಕೋಬೇಕಾಗತ್ತೆ. ಈ ತರ ಯಾವುದೇ ಸಂಸ್ಥೆಯಲ್ಲಿ ಕೊಟ್ಟಿರ್ಲಿ, ಸರ್ಕಾರ ಕೊಟ್ಟಿರ್ಲಿ, ನೀವು ಈ ತರ ಪ್ರಶಸ್ತಿ ಪೇಪರ್ ಕಟಿಂಗ್ ಆಗಿರ್ಲಿ ಅಥವಾ ಈ ತರ ಸರ್ಟಿಫಿಕೇಟ್ ಆಗಿರ್ಲಿ ಒಂದು ಫೈಲ್ ಮಾಡ್ಬೇಕಾಗತ್ತೆ. ರಾಜುಗೌಡ್ರೆ, ಫೈಲ್ ಮಾಡ್ಕೊಬೇಕಾಗತ್ತೆ. ವರ್ಷಕ್ಕೊಂದು ಸಾರಿ ಫೈಲ್ ಮಾಡ್ಕೊಂಡು ಒಂದ್ ವರ್ಷ ಆಗ್ಲಿ, ಎರಡು ವರ್ಷ ಆಗ್ಲಿ, ಐದು ವರ್ಷ ಆಗಿರ್ಲಿ, ಈ ತರ ಫೈಲ್ ಮಾಡಿದಾಗ ಅಂದ್ರೆ ನಾವು ಫೈಲ್ ಬುಕ್ ತರ ಮಾಡ್ಕೋಬೇಕು. ಬುಕ್ ತರ ಮಾಡಿದಾಗ ಸರ್ಕಾರಗಳು ಅಂತ ಒಂದು ಸೇವೆ ಯಾರು ಚೆನ್ನಾಗಿ ಮಾಡಿತಾರೋ ಅಂತವನ್ನು ಗುರುತಿಸಿ ಸರ್ಕಾರ ರಾಜ್ಯ ಪ್ರಶಸ್ತಿ ಕೊಡ್ತದೆ, ಮತ್ತೆ ಕೇಂದ್ರ ಸರ್ಕಾರ ಪ್ರಶಸ್ತಿ ಕೊಡ್ತದೆ. ಮತ್ತೆ ನಿಮ್ಮ ಸೇವೆ ಐದು ವರ್ಷ ಸೇವೆ ಏನು ಎಲಿಜಿಬಿಲಿಟಿ ಇರ್ತದೋ, ಅಂದ್ರೆ ಉತ್ತಮ ಆಗಿರ್ತದೋ ಅಂತವ್ರನ್ನ ಸರ್ಕಾರದಲ್ಲಿ ನಾಮಿನಿ ಮಾಡ್ತಾರೆ. ಮಾಡೋದಲ್ಲ ನಮ್ಮಂತ.
ವಿನಂತಿಸ್ತಾ ಇದ್ದೇವೆ. ನಮ್ಮ ಕೋಲಾರ ಜಿಲ್ಲೆಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂತಹ ಹೆಚ್ಚಿನ ಕನ್ನಡದ ಸೇವೆಯಲ್ಲಿ ವಿಶೇಷವಾಗಿ ಕಲೆ ಮತ್ತು ಸಂಸ್ಕೃತಿಯ ಕಾರ್ಯಕ್ರಮಗಳನ್ನ ಮಾಡ್ತಾ ತಮ್ಮ ಸೇವೆಯನ್ನ ಸಲ್ಲಿಸ್ತಾ ಇರ್ತಕ್ಕಂತಹ ವಿಜಯಲಕ್ಷ್ಮಿ ಮೇಡಮ್ ಅವ್ರನ್ನ ಈ ದಿನ ನಮ್ಮ
ಅಣ್ಣ.
ನವ ಕರ್ನಾಟಕ ಸ್ವಾಭಿಮಾನಿ ವೇದಿಕೆ ವತಿಯಿಂದ ತಮ್ಮ ಮೇಡಮ್ ಅವ್ರಿಗೆ ನಮ್ಮೆಲ್ಲರ ಒಂದು ಪ್ರೀತಿಪೂರ್ವಕ ಕನ್ನಡದ ಚಪ್ಪಾಳೆಯನ್ನ ನೀಡಿ ಅಭಿನಂದನೆಗಳನ್ನ ಅವರಿಗೆ ಸಲ್ಲಿಸೋಣ. ನಮ್ ಶಿವು ಇದ್ಮೇಲೆ ಮಾಡ್ತಾರೆ, ಅದೊಂದು ಕಾಳಜಿನೂ ಇದೆ ಅವ್ರಿಗೊಂಥರ. ಅದ್ರಲ್ಲೂ ವಿಶೇಷವಾಗಿ ಕನ್ನಡದ ಕಾರ್ಯಕ್ರಮಗಳ ವಿಶೇಷ ಕಾಳಜಿ ಇದೆ ಶಿವಗೆ. ಆ ಸರ್ನು ಇದಾರೆ, ಇವರಿಬ್ರು ಇಬ್ರು ಶೇರ್ ಮಾಡ್ಕೊಳ್ತೀರಲ್ಲ ಫೋಟೋಸು ಸರ್? ಏ ಬೇಡ,
ನಾ ಒಂಚೂರು ಫೋನ್.
ಹೊಗಳಿಕೆ ಏನು ಖಂಡಿತ ಅಲ್ಲ, ಅವರ ಸೇವೆ ನಮ್ ಕಣ್ಮುಂದೆ ಇದೆ. ಹಾಗಾಗಿ ಅವರನ್ನ ಶ್ಲಾಘಿಸಿ ನಾವು ಮಾತಾಡೋದ್ರಲ್ಲಿ ಅರ್ಥ ಇದೆ ಅಂತ ಹೇಳಿ ಭಾವಿಸಿ ವಿಶೇಷವಾಗಿ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ನಮ್ಮೆಲ್ಲರ ಒಂದು ಚಪ್ಪಾಳೆಯ ಮುಖಾಂತರ ಅವರಿಗೆ ವಿಶೇಷ ಅಭಿನಂದನೆಗಳನ್ನ ಸಲ್ಲಿಸೋಣ ಅಂತ ಹೇಳಿ. ಮಾತಾಡಿ, ಎಲ್ಲ ಪ್ರಶಸ್ತಿ ನೀವು ಬಂದು ಮಾತಾಡಿ.
ನಮ್ಮ ಚಿಕ್ಕಬಳ್ಳಾಪುರ ಗಡಿಭಾಗ, ನಮ್ಮ ಕೋಲಾರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ ಗಡಿಭಾಗ. ಆ ಒಂದು ಗಡಿಭಾಗದಲ್ಲಿ ಯುವ ಘಟಕ ಜಿಲ್ಲಾಧ್ಯಕ್ಷರಾಗಿ ಯುವ ಆ, ಮಿತ್ರರನ್ನು ಆಯ್ಕೆ ಮಾಡಿದ್ದೇವೆ. ಆ ಒಂದು ಚಿಕ್ಕ
ಆಗಿದ್ದೀರಾ ಅಂತ ಹೇಳ್ತಿದ್ದೀರಾ. ನವ ಕರ್ನಾಟಕ ಸ್ವಾಭಿಮಾನ ವೇದಿಕೆಯ ವೇದಿಕೆಯ ಕಾರ್ಯಕ್ರಮಕ್ಕೆ ಬಂದಿರುವಂತ ಎಲ್ಲರಿಗೂ ಮೊದಲನೇದಾಗಿ ನನ್ನ ಹೃತ್ಪೂರ್ವಕ ಧನ್ಯವಾದ ವಂದನೆಗಳನ್ನು ತಿಳಿಸ್ತೇನೆ. ಹಾಗೆ ಆ ಮೊದಲನೇದಾಗಿ ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ರಾಮಾಂಜನಪ್ಪ ಸರ್ ಅವರಿಗೆ ಅದ್ ಎಷ್ಟು thanks ಹೇಳಿದ್ರು ಸಾಕಾಗೋದಿಲ್ಲ. ನೋಡಿ ಎಷ್ಟು ಜನ ಬಂದು ಸೇರಿದ್ದಾರೆ ಇಲ್ಲಿ. ನಾನಂತೂ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಸರ್ ಇದನ್ನ. ಅದ್ರಲ್ಲಿ ನಮ್ಮ ಹೆಣ್ಮಕ್ಳು, ಮೇಡಮ್ ಅವ್ರು ಹೇಳ್ದಂಗೆ ಹೆಣ್ಮಕ್ಳನ್ನ ನೋಡಿದ್ರೇನೆ ಖುಷಿ ಆಗ್ತಾ ಇದೆ ಅಲ್ವಾ? ಎಷ್ಟು ಜನ ಹೆಣ್ಮಕ್ಳು ಇದೀರಿ ಇಲ್ಲಿ ನೋಡಿ, ಎಷ್ಟು ಜನ ಹೆಣ್ಮಕ್ಳು ಇದೀರಿ. ಭಾನುವಾರ ಗಂಡಸರು ಬರೋದಂತೂ ಸಹಜ, ಎಲ್ಲೇ ಹೋದ್ರು ಬರ್ತಾರೆ. ಆದ್ರೆ ಹೆಣ್ಮಕ್ಳು ಬರೋದು ಕಷ್ಟ ಅಲ್ವಾ? ಅವರಿಗೆ ಮನೆಯಲ್ಲಿ ಎಷ್ಟೋ ತೊಂದರೆಗಳಿರುತ್ತೆ, ಮನೇಲಿ ಗಂಡನ ಬಿಟ್ಟು, ಮಕ್ಕಳನ್ನ ಬಿಟ್ಟು, ಅದ್ರ ಜೊತೆಗೆ ನಮ್ಮ ಕನ್ನಡ ಪರ, ಕರ್ನಾಟಕಕ್ಕಾಗಿ ಕನ್ನಡ ಪರವಾಗಿ ಕೆಲಸ ಮಾಡ್ಬೇಕು ಅಂತ ಒಂದು ದಿಟ್ಟ ಆ ಯೋಚನೆಯಿಂದ ಇಲ್ಲಿವರೆಗೂ ಬಂದಿದ್ದೀರಾ. ಬಂದು ಇವತ್ತು ಪ್ರಶಸ್ತಿ ಸಮಾರ್ ಪ್ರಶಸ್ತಿ ಪುರಸ್ಕೃತರಕ್ಕೆ ನೀವು ಅರ್ಹರಾಗಿದ್ದೀರಾ ಅಂತಂದ್ರೆ ಅದೇ ಒಂದು ದೊಡ್ಡ ಹೆಮ್ಮೆಯ ವಿಚಾರ ನನಗಂತೂ. ಮತ್ತು ನಮ್ಮ ಮೇಡಮ್ ಅವ್ರು ಹೇಳ್ದಂಗೆ ಆ ಎಲ್ಲರೂ ದಾಹದಿಂದ ಬರ್ತಾರೆ ಕೆಲಸ ಮಾಡ್ಲಿಕ್ಕೆ ಅಂತ ಅಂತ ಅದನ್ನ ಬಿಟ್ಟು ಫಸ್ಟ್ ರಾಜ್ಯಕ್ಕೋಸ್ಕರ, ನಮ್ಮ ರಾಜ್ಯದ ಜನತೆಗೋಸ್ಕರ ಕೆಲಸ ಮಾಡೋಣ, ನಿಷ್ಠೆಯಿಂದ ಕೆಲಸ ಮಾಡೋಣ. ಮೊದಲು ನನಗೆ ನನಗೆ ಆ ಪೋಸ್ಟೇ ಬೇಕು, ಈ ಪೋಸ್ಟೇ ಬೇಕು ಅಂತ ಹಠ ಮಾಡೋರ್ನ ನಾನು ನೋಡಿದೀನಿ, ಕೇಳಿದ್ದೀನಿ. ಆ ಪೋಸ್ಟಿನ ದಾಹವನ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ ಅಂತ ನಾನು ಈ ವೇದಿಕೆ ಮುಖಾಂತರ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಅಷ್ಟೇ. ಮೊದಲು ಜನರಿಗೋಸ್ಕರ ಕೆಲಸ ಮಾಡೋಣ, ಅದಾದ ನಂತರ ಆ, ಅಧಿಕಾರ ಅನ್ನೋದು ತಾನಾಗ್ ತಾನೇ ಬರುತ್ತೆ ಅಲ್ವಾ? ಇಲ್ಲಿ ನಮ್ಮ ಸ್ವಾಭಿಮಾನ ವೇದಿಕೆಗೆ ನಾವು ಫಸ್ಟ್ ಸೇರ್ಕೊಂಡಿರೋ ಉದ್ದೇಶನೇ ಜನರಿಗೋಸ್ಕರ ನಾವೇನಾದ್ರೂ ನಮ್ಮ ಒಂದು ಆ, ಕೆಲಸವನ್ನ ಮಾಡೋಣ ಅನ್ನೋ ಉದ್ದೇಶಕ್ಕೋಸ್ಕರ ಅಷ್ಟೇ. ಬೇರೆ ಇದಕ್ ಬೇರೆ ಯಾವ್ದಾದ್ರು ಉದ್ದೇಶಕ್ಕೋಸ್ಕರ ಸೇರ್ಕೊಂಡಿದೀವ ಇಲ್ಲಿ? ಹೇಳಿ, ನೀವ್ ನೀವ್ ಹೇಳ್ಬೇಕು. ಮೊದಲನೇದಾಗಿ ನವಕರ್ನಾಟಕ ಸ್ವಾಭಿಮಾನ ವೇದಿಕೆಯಿಂದ ನಿಮಗೆ ಆಹ್ವಾನ ಬಂದಾಗ ನೀವು ಯಾತಕ್ಕೋಸ್ಕರ ಈ ಆಹ್ವಾನವನ್ನ ಸ್ವೀಕಾರ ಮಾಡಿದ್ರಿ? ಪಬ್ಲಿಕ್ ಮಾತಾಡಿ ಪ್ಲೀಸ್ ಸರ್,
ಮೈಕ್ ಇಲ್ಲ, ಆದ್ರೂ ಹೇಳ.
ಹೇಳಿ ಪ್ಲೀಸ್.
ತಾವು ಹೇಳಿದ್ರೆ ಬಹಳ ಜನಕ್ಕೆ ಬಹಳ ಜನಕ್ಕೆ ತಾವು ಹೇಳಿದ್ರೆ ಒಂದು ಅಧಿಕಾರದ ದಾಹ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ ಕೇಳಿ.
Yes sir, yes sir,
ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಯಾರು ಅಧ್ಯಕ್ಷರಾಗಿರ್ತಾರೆ ಅವರು ಮತ್ತೆ ಅವ್ರ ಜೊತೆ ಎಷ್ಟು ಜನ ಅದ್ರ ಬಗ್ಗೆ ಸೇರಿಸ್ಕೊಂಡು ನಾವು ಕೆಲಸ ಮಾಡ್ತೀವಿ, ಅವ್ರು ಫಸ್ಟ್ ಕಂಡಿಡಿಬೇಕು ಇವ್ರು ಕೆಲಸ ಮಾಡ್ತಾರಾ ಮಾಡಲ್ವಾ ಅಂತ. ಯಾಕಂದ್ರೆ ಬಹಳ ಜನ ಬಹಳ ಬಹಳ ಮನ್ಸಿಂದ ಕೆಲಸ ಮಾಡ್ತಾ ಇರ್ತಾರೆ.
Thank you sir. ಬಹಳ ಇಲ್ಲಿ ಬಂದಿರುವಂತ ಎಲ್ಲರನ್ನು ಯಾವ್ದೋ ಒಂದು ಉದ್ದೇಶದಿಂದ ಮಾತ್ರ ನಾವು ಬಂದಿದೀವಿ, ಯಾವುದೇ ಅಧಿಕಾರ ದಾಹದಿಂದ ಅಲ್ಲ, ಅಥವಾ ಏನೋ ಹಣ ಸಂಪಾದನೆ ಮಾಡ್ಬಿಡ್ತೀವಿ ಆ, ಸ್ವಾಭಿಮಾನ ವೇದಿಕೆಗೆ ಬಂದ ತಕ್ಷಣ ಅನ್ನೋ ಒಂದು ಇದ್ರಿಂದ ಅಲ್ಲ. ಯಾವ ಉದ್ದೇಶವಾಗಿ ಯಾವ ಉದ್ದೇಶಕ್ಕಾಗಿ ಬಂದಿದೀವೋ ಅದೇ ಉದ್ದೇಶದ ಪರವಾಗಿ ಕೆಲಸ ಮಾಡೋಣ, ಕನ್ನಡ ಕನ್ನಡ ಜನಗಳಿಗೋಸ್ಕರ ಕೆಲಸ ಮಾಡೋಣ, ಕನ್ನಡ ನೆಲಕ್ಕೋಸ್ಕರ ಕೆಲಸ ಮಾಡೋಣ ಅಂತ ಹೇಳ್ತಾ ನನ್ನ ಈ ನನ್ನ ಮಾತುಗಳಿಂದ ನಿಮ್ಗೆ ಯಾರಿಗಾದ್ರೂ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಅಂಡ್ ನನ್ನ ಮಹಿಳೆಯಾಗಿ ನಾನಂತೂ today I think it's it's ಬಹಳ ಖುಷಿ ಆಗಿದೆ ಎಲ್ಲಾ ಮಹಿಳೆಯರನ್ನ ನೋಡ್ಲಿಕ್ಕೆ.
ಆ, ಮತ್ತೆ ಇವತ್ತು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ರಾಜ್ಯ ಪ್ರಶಸ್ತಿಗೆ ಪ್ರಶಸ್ತಿ ಪುರಸ್ಕಾರಕ್ಕೆ ಸೆಲೆಕ್ಟ್ ಆಗಿರುವಂತಹ ಎಲ್ಲರಿಗೂ ನನ್ನ ಆ, ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತೇನೆ. Thank you.
ಆ, ಯಾಕಂದ್ರೆ ನಾನು ಬಹಳ ಹತ್ರದಿಂದ ನೋಡ್ತಿದ್ದೀನಲ್ವಾ, ಎಲ್ಲಾರು ಒಂದು ಇಲಾಖೆಗೆ ಬಂದವಾಗ ಅವ್ರವ್ರದ್ದೇ ಆದಂತಹ ಸಮಸ್ಯೆಗಳನ್ನ ಎದುರಿಸುವಾಗ ಅವ್ರು ಹೇಗೆ ಎದುರಿಸ್ತಿದ್ದಾರೆ ಅನ್ನೋದನ್ನ ನಾನು ನೋಡಿದವಾಗ ಅನ್ಕೊಂಡೆ, ಬಹಳ ಗಟ್ಟಿಗಿತ್ತಿ ಮತ್ತೆ ನಗುಮುಖದ ಒಡತಿ ಅವರು, ಎಷ್ಟ್ ಚೆನ್ನಾಗಿ ನಗ್ನಗ್ತಾನೆ ಅದನ್ನೆಲ್ಲ ಫೇಸ್ ಮಾಡ್ತಾರೆ. ಈ ಸಂದರ್ಭದಲ್ಲಿ ಬಂದು ನಿಮ್ಮೆಲ್ರಿಗೂ ಒಂದು ಒಳ್ಳೆ ಸಂದೇಶವನ್ನ ಕೊಟ್ಟು ತಮ್ಮ ಉದ್ಘಾಟನಾ ನುಡಿಗಳನ್ನ ಹಂಚಿಕೊಂಡಿದ್ದಕ್ಕಾಗಿ ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೆ ನಮ್ಮೆಲ್ಲರ ಕನ್ನಡದ ಚಪ್ಪಾಳೆ. ಕಾರ್ಯಕ್ರಮದ ಮುಖ್ಯ ಭಾಗ ಇರ್ತಕ್ಕಂಥದ್ದೇ ನಿಮ್ಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ. ಅದರ ಭಾಗವಾಗಿ ನಾವು ಕಾತರದಿಂದ ಕಾಯ್ತಿದ್ದೀವಿ, ಆ ಪ್ರಶಸ್ತಿ ಪುರಸ್ಕೃತರನ್ನ ನೋಡ್ಬೇಕು, ಅವರನ್ನ ಗೌರವಿಸಬೇಕು ಅಂತೇಳಿ. ಆ, ಈಗ ಕಾರ್ಯಕ್ರಮವನ್ನ ಉದ್ದೇಶಿಸಿ ನಮ್ಮ ನವ ಕರ್ನಾಟಕ ಸ್ವಾಭಿಮಾನಿ ವೇದಿಕೆಯ ಗೌರವ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ವಿಜಯ್ ಕುಮಾರ್ ಸರ್ ಅವರು ಒಂದೆರಡು ಮಾತನ್ನ.